ಎಲ್ಲಿ ಹಚ್ಬೇಕಂತ ಹೇಳಿದ್ ನಾ? ಹಂಚಿಗೆ ಹಚ್ಬೇಕಂತ ಹೇಳಿದ.
ಹೋಳ ಹುಚ್ಚ ಹುಡುಗಿ.
ಏನು ನೀ ತಿನ್ನಲ್ಲ, ಬರೇ ಹೇಳ್ತಿ. ನೀ ಹಾಲು ಕುಡಿತೀನಿ ಅಂದಿಲ್ಲ
ಹೋತಿ ಏನು?
ಮಮ್ಮಿ ಅಂತ ಹೇಳಿದಾಳ.
ದಾಳಿಂಬರಿ ಹೊಳಕ್ ಹೋಗ್ಯಾನತ್ತೆ ಹೋಳು.
ಹೊಂಟ್ರಾ? ಬ್ಯಾಗ್ ಡಬ್ಬಿ ಇಬ್ರು ಒಂದ್ರದಾಗ ಇಟ್ಕೊಂಡ್ರಿ.
ಕುದಿ ಇಳ್ದಿ ಉಳ್ಳಾಗಡ್ಡಿ.
ಹಾಯ್ ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬೆಳಗಿನ ಶುಭೋದಯ ಎಲ್ಲರಿಗೂ. ಬೆಳಿಗ್ಗೆನೇ ಪ್ರಿಯಾ ವಿಡಿಯೋ ಸ್ಟಾರ್ಟ್ ಮಾಡಿದ್ದಾಳೆ. ನಾನು ಒಳಗಡೆ ಕೆಲಸ ಮಾಡ್ತಿರ್ಬೇಕಾದ್ರೇ ಪ್ರಿಯಾನೇ ಸ್ಟಾರ್ಟ್ ಮಾಡಿದ್ಲು. ಶನಿವಾರ ಬಂದರೆ ಶನಿವಾರ ಮತ್ತು ಭಾನುವಾರದ ಎರಡು ದಿನದ ವಿಡಿಯೋ ಅವ್ರ ಕೈಯಲ್ಲೇ ಇರುತ್ತೆ. ಆದರೆ ಈಗ ವಿಡಿಯೋನ ಜಾಸ್ತಿ ಮಾಡೋಕ್ಕೆ ಆಗಿಲ್ಲ. ಎರಡು ದಿವಸದ ವಿಡಿಯೋನ ಇದರಲ್ಲೇ ಹಾಕ್ತಾಯಿದ್ದೀನಿ, ಒಂದೇ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಜಾಸ್ತಿ ಯಾವುದು ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ನನಗೆ ಸ್ವಲ್ಪ ಹುಷಾರಿಲ್ಲದಕ್ಕೆ ಹಾಗೆ ಮತ್ತೆ ಪದೇ ಪದೇ ಹೇಳ್ತೀನಿ ಅಂತ ಅನ್ಕೋಬಿಡಿ, ಅದೇ ಕಾರಣನೇ, ಮತ್ತೆ ಬೇರೆ ಏನಿಲ್ಲ. ವಿಡಿಯೋ ಮಾಡದೇ ಇರೋ ಕಾರಣ ಅಂದರೆ ಅದೇ, ನನಗೆ ಫೋನ್ ಹತ್ಕೊಂಡು ಓಡಾಡೋಕೆ ಆಗ್ತಾಯಿಲ್ಲ ಒಂದು. ಹಾಗೆ ಅವ್ರ ಕೈಯಲ್ಲಿ ಕೊಟ್ಟರೆ ನನ್ನ ಕೈ ಕೊಡು ನನ್ನ ಕೈ ಕೊಡು ಅಂತ ಕಿತ್ತಾಡ್ತಾ ಇರ್ತಾರೆ. ಎಲ್ಲಿ ಡಿಸ್ಪ್ಲೇ ಹೋಗ್ಬಿಡುತ್ತೆ ಅಂತ ಬೈಕೆ ಅವ್ರಿಗೆ ವಿಡಿಯೋ ಮಾಡಂತ ಹೇಳಿಲ್ಲ ಜಾಸ್ತಿ ನಾನು. ಆದ್ರೂ ಪ್ರಿಯ ಚೆನ್ನಾಗಿ ಮಾಡ್ತಾಳೆ, ಮತ್ತು ಕುಮ್ಮೆನೂ ಚೆನ್ನಾಗಿ ಮಾಡ್ತಾನೆ ವಿಡಿಯೋ. ಪ್ರತೀಕ್ಷೆ ಸ್ವಲ್ಪ ಕೈ ಸೇಕಾಗುತ್ತೆ ಅಷ್ಟೇ, ಆಕಿನೂ ಮಾಡ್ತಾಳೆ. ಇವರು ವಿಡಿಯೋನ ಈ ರೀತಿ ಮಾಡಿದ್ದಾರೆ. ನೀವು ಕೂಡ ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟು ಬಿಸಿಲು ಬಿದ್ದೈತಲ್ರಿ, ಥಂಡಂತೂ ಸಿಕ್ಕಾಪಟ್ಟೆ ಐತಿ. ಥಂಡಿ ಅಂಗಿ ಕಳಂಗಿಲ್ಲ, ತಲೆಗೆ ಬಿಚ್ಚಂಗಿಲ್ಲ. ಎಲ್ಲರೂ ನೋಡ್ತಾ ಇರ್ಬೋದು, ತಲೆಗೆ ಒಂದು ಕಟ್ಕೊಂಡಿವಿ, ಮೈಯಾಗ ಒಂದು ಅಂಗಿ ಹಾಕ್ಕೊಂಡಿವಿ, ಅಷ್ಟು ಥಂಡಿ ಐತಿ. ಥಂಡಿ ವಿಚಾರಕ್ಕೆ ಬಂದ್ರಂತೂ ಯಪ್ಪ, ಯಾಕಾದ್ರೂ ಬೆಳಕಾಗ್ತದ ಅನಿಸ್ತೈತಿ. ಬೆಳಕಾಗ್ತದ ಅನ್ನೋದಕ್ಕಿಂತ ಯಾಕಾದ್ರೂ ಕತ್ಲೆ ಆಗ್ತದ ಅನಿಸ್ತೈತಿ. ಕತ್ಲೆ ಆಗೋದೇ ಬೇಡ ಅನಿಸ್ತೈತಿ. ಸೂರ್ಯ ಹಾಗೆ ಇದ್ರೆ ಸಾಕು ಅನ್ನಂಗೆ ಅನಿಸ್ತೈತಿ, ಅಷ್ಟು ಥಂಡಿ ಇರ್ತೈತ್ರಿ. ನಮ್ಮ ಅವ್ವನು ನೋಡ್ಬೇಕ್ರಿ, ತಲೆ ಕಟ್ಕೊಂಡೆ ಕೆಲಸ ಮಾಡತ್ತಾರ, ಅಡುಗೆ ಎಲ್ಲ ರೆಡಿ ಮಾಡತ್ತಾರ. ಯಾಕಂದ್ರೆ ಇಲ್ಲಿ ಒಂಬತ್ತು ಹತ್ತರಟ್ಟಿಗೆ ಎಲ್ಲ ಕೆಲಸಗಳು ಮುಗಿಬೇಕು. ಅಷ್ಟೊತ್ತಿಗೆ ಮತ್ತೆ ಕೆಲಸಗಳು ಭಾಳ ಇರ್ತಾವೆ. ಈ ಸದ್ಯಕ್ಕೆ ಅಂತೂ ಕೆಲಸ ಭಾಳ ಸಿಕ್ಕಾಪಟ್ಟೆ ಜೋರು ಐತ್ರಿ ಹೊಲ್ದಾಗಂತೂ. ನಾನು ಮನೆಗೆ ಇದ್ದೆ, ಪ್ರಿಯನೇ ಹೋಗಿ ಎಲ್ಲ ವಿಡಿಯೋ ಮಾಡ್ಕೊಂಬಂದಾಳೆ. ದಾಳಿಂಬ್ರೆ ಹೊಲದಾಗ ಕಂಬ ನಡಕ್ಲಕ್ಕ ಅದೇನೋ ಹೋಲ್ ಹಾಕಾಕತ್ತಾರ, ನೋಡ್ಕೊಂಬನ್ರಿ ಯಾವ ರೀತಿ ಮಿಷಿನ್ ಬಂದವ. ಅವಾಗೆಲ್ಲ ಕೈಲೇ ಮಾಡ್ತಿದ್ರು, ಈಗ ಪ್ರತಿಯೊಂದಕ್ಕೂ ಮಿಷಿನ್ ಐತಿ. ಹೆಂಗೆ ಮಾಡಾಕತ್ತಾರ. ನಾನಂತೂ ಆ ಕಡೆ ಹೋಗಲಿಲ್ಲ, ವಿಡಿಯೋ ನೋಡೇ ನೋ ತಿಳ್ಕೊಂಡೆ ನಾನು ಕೂಡ. ಈ ರೀತಿ ಹೋಲ್ ಹಾಕ್ಯಾರ. ನೀವು ಕೂಡ ಹೋಗಿ ನೋಡಿ ಪೂರ್ತಿಯಾಗಿ ಯಾವುದ್ಯಾವುದಕ್ಕೆ ಯಾವ್ಯಾವ ಥರ ರೈತರ ಜೀವನ ಎಷ್ಟು ಕಷ್ಟ ಇದೆ, ಎಷ್ಟು ಕೆಲಸ ಇರುತ್ತೆ. ಒಂದು ನಿಮಿಷನೂ ಬಿಡುವಿರಲ್ಲ ಆ ಕೆಲಸಗಳು. ಬೆಳಗ್ಗೆ ಎದ್ರೆ ಸಾಯಂಕಾಲ ಗಂಟ ಕೆಲಸ ಕೆಲಸ ಕೆಲಸ, ಅಷ್ಟು ಕೆಲಸ ಇರ್ತವೆ ರೈತರಿಗೆ. ಓಕೆ, ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ನೋಡ್ರಿ ನಮ್ಮ ಕುಮ್ಮಿ ಏನು ಮಾಡತ್ತಾನ, ಕಸ ಹುಡುಗಲತ್ತಾಳ. ಅಲ್ಲೇ ಒಬ್ಬಾಕಿ ಕಸ ಹುಡುಗಕತ್ತಾಳ, ಇಲ್ಲೇ ಒಬ್ಬಾಕಿ ಕಸ ಹುಡುಗಕತ್ತಾಳ, ನೀವು ಇಲ್ಲಿ ಕಸ ಚಲಾತನ. ಅವರಿಬ್ರು ನೋಡ್ರಿ ಊರಾಗಿರ್ತಾರೆ ಸಾಲಿ ಕಲಿಕ. ಐತಾರ ಶನಿವಾರ ಬರ್ನ ಹೊಲಕ್ಕೆ ಬಂದು ಇಟ್ಟೆಲ್ಲ ಕೆಲಸ ಮಾಡ್ತಾರೆ. ನಮ್ಮ ಕುಮ್ಮಿ ಕೆಲಸ ನೋಡ್ರಿ ಇಲ್ಲಿಗ ಮಂಗ್ಯಾನ ಮಗನ ಆತದಕ್ಕೆ. ಹಾಂ ಹಾಂ ಏನೋ ಅವಸರಪ್ಪ, ಪಿ ಎ ಊರೇ ಹುಡ್ಕೊಂಬಂದಳು ಕಸ. ಕೆಟ್ಟ ಮುಗ್ಲದ ದೊಡ್ಡ ಪೋರಿದು.
ದೂಸ ಈ ಕಡೆ ನೋಡಿ, ದೂಸ ಆ ಕಡೆ ಇದೆಲ್ಲ ಈ ಕಡೆ ಸ್ವಲ್ಪ ಹೋಗ್ಬೇಕು.
ಅದೇ ಈ ಕಡೆ ಗೊಳೆ ಮಾಡ್ಕೊಂಬಂದೆ ನಾನೇ, ಅಲ್ಲಿ ತನಕ ಹೋಗ್ಬಿಟ್ಟಿದ್ದು ಚಲ್ಲಾಗತ್ತಿತ್ತು. ಪಟ ಪಟ ಮುಗಿಸ್ರಿ ನೋಡೋದು, ಒಟ್ಟು ಪಾರ್ ಚಲ್ತು. ನಿನಗೆ ಬರೆಯೋದಟ್ಟೆ ಹುಡುಗದಾಗಲಾಗ್ಯದ. ಮುಗ್ಗುಲಗಡಿ ಹೆಣ್ಣ ನೀ ಬಲೆ ಬಲೆ ಮಾತಲ್ಲದೆ ಆತದ, ಏನೂ ಆಗಲ್ಲ ಕೆಲಸ. ಈಗ ಇಲ್ಲಿ ಬಂದು ನೋಡು ಶಾಣೆ ನಾನು.
ಏ ಸಿರ್ಸಲ್ಲ ಬಾಯ್ ಕಡೆ ದೂಸ ಬರ್ತದ.
ನಿಂದ ನೀ ಮುಗಿಸು. ಹಾ ಚೆಲ್ಲತ್ತಿಲ್ಲ, ಹ್ಞೂ ಚೆಲ್ಲತ್ತಿ ಚಲು. ಅದೇ ನಾ ಹೇಳಿದ್ನಂದ್ರೆ ಮಾಡ್ತಿದ್ರಿ ನೀವು? ಹಾಂ ಗುರು ಹೇಳ್ಯಾನ ಅಲಗತ್ತದ ಕೆಲಸ. ಹ್ಞೂ ಅದೇ ಪಪ್ಪ ಹೇಳಿದ್ರೆ ಅಟ್ಟೆ ಕೆಲಸ ಆತಾವ, ನಾವು ಹೇಳಿದ್ರೆ ಆಗಲ್ಲ ಅವು. ಹ್ಞೂ ಚಲ್ ಅದಿಟ್ಟು ಗೊಳೆ ಮಾಡು. ಬಂದು ನೋಡ ಮ್ಯಾ ಪಾಯ ಅನ್ಕೋತು. ನೀ ತುಂಬ, ನೀ ಗೋಳೆ ಮಾಡಿ ತುಂಬು. ಆಕೆ ಈ ಈ ಮಾತು ಹೋಯ್ತಾ ಆಕೆ ಊರ ಹಚ್ಚಾಕ್ ತೊಗೊಂಡೋಗ್ತಾವ ಒಟ್ಟು ಕಸ. ಯಾ ಬಿಟ್ಟಿಲ್ಲ. ಅಯ್ಯ ಒಂದೆರಡು ಹಿಡ್ಕೊರ ತಂಗಿ ಒಗಟಲ್ಲಿ ಒಳಗ ಹಾಕು ಪ್ರತ್ಯಕ್ಷ.
ಏ ತಂಗಿ, ಏ ಗೊಬ್ಬಕ್ಕ.
ಲೈಟ್ ಬೆಣ್ಣೆ ಹಾಕಿ ದೋಸೆ ಮಾಡೋಣ. ಬೆಣ್ಣೆ ಐತಿ.
ಬಡಿ ಅಟ್ಟೆ ಕುದಿ ಇಳ್ದಿ ಉಳ್ಳಾಗಡ್ಡಿ ಬಿಡಿ ಇಡಿಬೆ ಮಾಡ್ಲತ್ತೀನಿ.
ಬರ್ತಾವ ಹೊರಗೆ ಮತ್ತ.
ಬದಿ ಒಳಗೆ ಏನ್ ಮಾಡ್ಲತ್ತದ ನೋಡ್ಕೊಂಡ್ ಬಂದ್ರಿ. ಇಲ್ಲಿ ಮುತ್ತೆ ಚಾ ಕುಡಿಯುತ್ತಂದ್ರಿ. ಅತ್ತಿ ಏನ್ ಮಾಡ್ಲತ್ತ ನೋಡ್ಕೊಂಡ್ ಬಂದಂಬ. ಅತ್ತಿ ಏನ್ ಮಾಡ್ಲತ್ತಿ?
ಇವತ್ತ ರಾಗಿ ದೋಸೆ ಮಾಡಕತ್ತೀನಿ. ಇದು ಎದ್ರ ಹಿಟ್ಟ?
ಗೊತ್ತಿಲ್ಲ.
ಮತ್ತಿದೇನು?
ಎಲ್ಲ ಯಾ ಹಿಟ್ಟದ ಇಟ್ಟು ಬಿಟ್ಟ ಗೊತ್ತಿಲ್ಲ.
ಮತ್ತಿದೇನು? ಏನು ಗೊತ್ತದ ನಿಂಗ? ಮಾರ ನಾನು
ಪಪ್ಪ ಏನೋ ಜಗಳ ಮಾಡತ್ತ ನೋಡಿ. ಎಣ್ಣೆ
ಲೈಟ್ ಹಾಕ ಯಾಕ? ಬೆಣ್ಣೆ ಹಾಕ್ಬೇಕು, ನೆನಪೇ ಇಲ್ಲ ನೋಡು. ಲೈಟ್ ಇವತ್ತು ಒಂಬತ್ತಕ್ಕೆ ಬಂದವಲ್ಲ,
ಬೆಣ್ಣೆ ಒಂಬತ್ತಕ್ಕೆ ಬರ್ತಾವ ಅವು ಲೈಟ್.
ಜಾಸ್ತಿ ಹಂಗ್ಯಾಕೆ ಉಬ್ಬಾಕತ್ತದ ಇದು?
ಕುನ್ ನಿನ್ಗೆ ಕುನಲ್ವಾ? ನೀವು ಬೆಣ್ಣೆ ಹಾಕ್ಬೇಕಂತ ಹೇಳಿರಲ್ಲ.
ಎಲ್ಲಿ ಹಚ್ಬೇಕಂತ ಹೇಳಿದ್ ನಾ? ಹಂಚಿಗೆ ಹಚ್ಬೇಕಂತ ಹೇಳಿದ?
ಎಟ್ಟದ ಎಣ್ಣೆ
ನೀ ಸುಮ್ ಕುಂದ್ರ, ಸುಮ್ಮನೆ ಜೂಟ್ ಹಾಕಿ ನಿಂತ್ ಕಿಸಿಂದ್ರ.
ಹಂಗ ಹೋಗಿ ಬರ್ತದಲ್ಲ ಇದು.
ನೀವು ಹೊರಗೆ ನಡಿ ಒಂದ್ ಸೆಕೆಂಡ್.
ನೋ ಸೆಕೆಂಡ್
ಸುಮ್ಮನೆ ಜಿ ಇಲ್ಲಿ ಹೋದ್ರ ನಿಂತ್ ಕಿಸಿಂದ್ರ ಟರ ಟರ ಟರ. ಈಕಿನ ಕಳ್ಸ,
ಹೋಗ ಹುಚ್ಚ ಹುಡುಗಿ. ಹೋಗಲ್ಲ.
ಇಲ್ಲಾಂದ್ರೆ ಹೋಗಿ ಪತ್ರದ ಮೇಲೆ ಕುಂದ್ರಿಸಿ ಬಾ ಅನ್ಕ.
ಆಕಿ ಹೋತಳೋ ಹೋಗಲ್ಲ ಗೊತ್ತಿಲ್ಲ.
ಇಲ್ಲ, ಆಕಿನ ಪತ್ರದ ಮೇಲೆ ಕುಂದ್ರಿಸಿ ಬಾ ನೀ.
ಅತ್ತಿ ಮತ್ತೊಬ್ಳು ಹೋಗ್ತದ.
ಹಂಗೆ ಹೋಗ್ತದ.
ಬೆಣ್ಣೆ ಹಾಕ್ರದ್ರ ಮ್ಯಾಗ ದಮ
ನಿಮಗೆ ಬಿಟ್ಟು ಬಿಟ್ಟು ಬಂದು ನಾನು ಹೋಗ್ಬೇಕು.
ನೋಡ್ದಿ ಸದ ಬೆಣ್ಣೆ ತಾಯ. ಅತ್ತೆ ತುಪ್ಪ ಮಾಡ. ಅತ್ತಿ ತುಪ್ಪ ಮಾಡತ್ತೆ.
ಈ ಏನಾರ ಅನ್ಕೊಂಡ ಆಕಿ ನನ್ನ?
ಅತ್ತೆ ತುಪ್ಪ ಮಾಡ.
ನಾ ಏನು ಮಾಡಲ್ಲ ಹೋನಿ. ಹಿಂಗೆ ಕಾಡ್ಲಕತ್ತಿ ಅಂದ್ರೆ ಇನ್ನೊಂದ್ಸತಿ ನಾನು ಏನು ಮಾಡಲ್ಲ. ನೀ ಭಾಳ ಕಾಡಕತ್ತಿ ನನಗೆ. ಅವ್ರಿಬ್ರು ಜರಾರ ಕಾಡ್ತಾರ ನೋಡು.
ಜರಾ ಬಿ ಕಡಲ್ಲ ಏನವ್ರಿಬ್ರು.
ಏನು ಕಾಡಲ್ಲ ಅವರು, ಜರಾನು ಕಾಡಲ್ಲ. ಏನು ಕೊಡ್ತೀನಿ ಅದು ತಿಂತಾರ, ಗಪ್ ಕುಂದಿರ್ತಾರ. ಏನು ಹೇಳಲ್ಲ. ಏನು ನೀ ತಿನ್ನಲ್ಲ, ಬರೇ ಹೇಳ್ತಿ, ತಿನ್ನೋದಿಲ್ಲ. ನಿನ್ನೆ ಸಂಜೆ ಮಾಡಿ ತಿಂದಿ?
ಅಟ್ಟೆಲ್ಲ
ತಿಂದಿಲ್ಲ. ಬರೇ ಮಾತು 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 ಮನೆ ಕೇಳಿಸ್ತು, ತೂತು ಇಲ್ಲಿ ಕೇಳಿಸ್ತು.
ಹಾಕ್ಲತ್ತಿ ಬೆಣ್ಣೆ. ಮತ್ತೆ
ಸಾಕು ಸಾಕು ಸಾಕು. ಹ್ಞೂ, ನಿಂದೇನು ಕಮ್ಮಿ ಆಯ್ತು ಹೇಳು. ಬಾ ನೀ ಒಬ್ಬ.
ಅದು ಕೂಡ ಅಮ್ಮ ಅದು ಬೇರೆ.
ನೀ ಹಾಲು ಕುಡಿತೀನಿ ಅಂದಿಲ್ಲ? ಹೊಚ್ಚಿದ್ರ ಕುಕ್ಕಾಕ ಏನ್ ಕುಡಿ?
ನೋಡ್ರಿ ಸದ್ಯ ಅಷ್ಟು ಮಸ್ತ್.
ಇದು ತೊಗೊಂಡು ಹೋಗು ನಿಂದು ಇದ್ರಲ್ಲೇನೆ ಬರ್ತದ. ನಮ್ಮ ಮಮ್ಮಿ ಅಂತ ತೊಗೊಂಡೋಗ್ಯಾಳ ನೋಡಿಲ್ಲ. ವಿಡಿಯೋ ಮಾಡಿದಿ ನಿನ್
ಹ್ಮ್ ಮಾಡ್ಲಿಕತ್ತೀನಿ. ಅಯ್ಯ ಒಂದೇ ಕಡೆನಾ?
ಬರ್ತದೆ ಹಿಂಗೆ ಕರಿಗೆದಲ್ಲ, ಟೇಸ್ಟ್ ಇರ್ತದೆ. ಹಾಂ ಹೋಗು, ಅದು ಬರ್ತದ ಅದ್ರಾಗ.
ಹ್ಮ್ ಏನು
ಮಮ್ಮಿ ಅಂತದೇ ಇದ್ದಾಳ.
ಹ್ಮ್ ಏನು ಏನತ್ತಿ
ಇದು ಪಿ ಪಿ ಐತಿಲ್ಲ ಏನಿನ ನಿಂಗೆ ಆಕಿಗೆ
ತಲೆ ಹ್ಮ್ ನಾ ತುಪ್ಪ ಮಾಡು. ಅತ್ತಿ ಅದಿ ಹೌದು, ಏನ್ ಮಾಡ್ತದ ಅದು?
ಯಾರು
ತೊಗೊಂಡು ತೊಗೊಂಡು ಹೋದಳ ಅದು.
ಡಬ್ಬಿ ಆ ನಿನ್ನೆ ಕುಣಿ ಹೊಡೆದಾರಲ್ಲ, ಅದೊಂದು ಮಣ್ಣು ತೆಗಿತಾರ.
ಹ್ಮ್ ಹ್ಮ್ ಹಲೋ ಪಾಪ ಹೊರಗೆ ಕೊಡ್ತಾ ದಾಳಿಂಬ್ರಿ ಹೊಳಕ್ ಹೋಗ್ಯಾನತ್ತೆ ಹೋಳು ಆಗಲೇನು?
ಆಕೆ ಅಲ್ಲಿ ಹೋಗ್ಬೇಕಲ್ಲ ಫೋನ್ ತೊಗೊಂಡು.
ಅಯ್ಯೋ
ಎಲ್ಲ ಚೆನ್ನಾಗಿ ಪಲ್ಯ ಐತಿ, ಎಲ್ಲಿಟ್ರ ಹೊಂಟ್ರಾ? ಮನೆಗೆ ಹೋತ್ರ ಹಂಗೆ ಹೋತ್ರ? ಸಾಲಿ ಟೈಮ್ ಅದಲ್ಲ ಏನ? ಹಾಕೋ ಬ್ಯಾಗ್ ಡಬ್ಬಿ ಇಬ್ರು ಒಂದ್ರದಾಗ ಇಟ್ಕೊಂಡ್ರಿ, ಇಬ್ಬರದು ಒಂದ್ರದಾಗೆ ಅದ ಬಾಕ್ಸ. ಹಾಂ ನಿಂದು ಅದ್ರ ಹಾಕಿ, ನಿಂದಿಲ್ಲ ಏನಂತ ಬ್ಯಾಗ ಮತ್ತೆ ಯಾಕೆ ತೊಳಲ್ಲ? ಖತಮ್ ಮಾಡದ್ಲು.
ಶನಿವಾರ ದಿನ ಬುದ್ಧಿನವಯ ಇಲ್ಲಿ ತಳಗಿನ ಚಲೋ.
ಹಾಂ ಒಬ್ರು ಬರ್ತಿರಲ್ಲ ಸಂಜೆಗೆ ಹೊಳೆ ಬರ್ರಿ.
ಆಯ್ತು ಕೇಳಿ ಪರ್ಮಿಷನ್ ಕೇಳಿ ಬರ್ತೇನೆ.
ಆಯಿ ಪರ್ಮಿಷನ್ ಬೇಕೇನು? ಹೇಳಿ ಬರ್ರಿ, ಹಂಗೆ ಹೇಳಾರ್ದೆ ಬರಬೇಡ್ರಿ. ಆಯಿಗೆ ಹೇಳ್ಬಿಟ್ಟು ಬರ್ರಿ, ಮತ್ತೆಲ್ಲ ಹುಡುಕ್ತಾಳ. ಹಾಂ ನಿಮ್ಮ ಮುಂದೆ ಕುಂದ್ರು.
ಹೋಗ್ಬರ್ರಿ.